ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಗ್ರಂಥಾಲಯಗಳ ಮಹತ್ವದ ಪ್ರಬಂಧದ ಬಗ್ಗೆ ನೋಡ್ತಾ ಇದೀವಿ. ಓಕೆ, ಹಾಗಾದ್ರೆ ಗ್ರಂಥಾಲಯಗಳ ಮಹತ್ವದ ಪ್ರಬಂಧ ಅಂತ ಕೊಟ್ಟಾಗ ಪೂರ್ಣಾಂಕ ನೀವು ಪಡಿಬೇಕು ಅಂತಂದಾಗ ಏನ್ ಮಾಡ್ಬೇಕು ಅಂತ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಇಲ್ಲಿ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಒಂದು ಪತ್ರಲೇಖನ ಬೇಕಂತೇಳಿ ಕೌನ್ಸಿಲಿಂಗ್ ಕೌಂಟ್ ಮಾಡಿ. ಆ ರೀತಿಯ ಪತ್ರಲೇಖನ ಅಥವಾ ಪ್ರಬಂಧ ನೀವು ಬರ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ನಿಮಗೆ ಪೂರ್ಣಾಂಕ ಪಡಿಬೇಕಂದ್ರೆ ಇಲ್ಲಿ ಏನಿರ್ಬೇಕಂದ್ರೆ ಮುಖ್ಯವಾಗಿ ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ಅಂತಕ್ಕಂಥ ಇದಿರ್ಬೇಕು. ಇದ್ದಾಗ ಮಾತ್ರ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ಓಕೆನಾ? ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಇರಲಿ. ಆ ಅಂತ ನೋಡಿ, ಪೀಠಿಕೆ ಅಥವಾ ಪ್ರಸ್ತಾವನೆ ಅಂತಲೂ ಬರೆದ್ರು ಓಕೆನೆ, ಎರಡು ಒಂದೇನೆ. ಓಕೆ, ಇಲ್ಲಿ ನೋಡಿ, ನಮ್ಮ ಪೀಠಿಕೆ ಅಂತಕ್ಕಂಥ ಮೂರ್ ನಾಲ್ಕು ಅಥವಾ ಐದು ಸಾಲುಗಳೊಳಗೆ ನಾವು ಪೀಠಿಕೆ ಅಂತಕ್ಕಂಥ ಬರಿತಾ ಹೋಗ್ಬೇಕಾಗತ್ತೆ. ಇಲ್ಲಿ ನೋಡಿ, ಗ್ರಂಥಾಲಯಗಳು ಜ್ಞಾನದ ದೇಗುಲುಗಳು. ಒಂದು ಗ್ರಂಥಾಲಯ ಒಂದು ವಿಶ್ವವಿದ್ಯಾಲಯವಿದ್ದಂತೆ. ಜ್ಞಾನ ಪಿಪಾಸುಗಳ ತೃಷೆಯನ್ನು ತಣಿಸುವ ಸಿಹಿ ನೀರಿನ ಸರೋವರಗಳು ಗ್ರಂಥಾಲಯಗಳು. ಗ್ರಂಥಾಲಯಗಳು ಕೇವಲ ಪುಸ್ತಕ ಭಂಡಾರವಲ್ಲ, ಪೀಳಿಗೆಯಿಂದ ಪೀಳಿಗೆಗೆ ಜ್ಞಾನವನ್ನು ಹಂಚುವ ಮಹತ್ತರವಾದ ಕಾರ್ಯಗಳನ್ನು ಗ್ರಂಥಾಲಯಗಳು ಮಾಡುತ್ತವೆ ಅಂತಕ್ಕಂಥದ್ದಲ್ಲಿ ನಾನು ಪೀಠಿಕೆಯಲ್ಲಿ ಬರೆದೇನೆ. ಓಕೆನಾ? ಇಲ್ಲಿ ವಿಷಯ ವಿವರಣೆ ನಾನು ತಿಳಿಸ್ತಾ ಹೋಗ್ತೇನೆ ನೋಡಿ. ವಿಷಯ ವಿವರಣೆ ನೋಡಿ, ವಿಷಯ ವಿವರಣೆ ಅಂತಂದ್ರೂ ಒಂದೇನೆ, ವಿಷಯ ನಿರೂಪಣೆ ಅಂದ್ರೂ ಒಂದೇನೆ ಮಕ್ಕಳು, ಯಾವ್ದು ಬರೆದ್ರು ಓಕೆನೆ. ಗ್ರಂಥಾಲಯಗಳು ಜ್ಞಾನದಾನದ ಕೇಂದ್ರಗಳು. ಗ್ರಂಥಾಲಯಗಳನ್ನು ಓದಲು, ಅಕಾರ ಗ್ರಂಥಗಳನ್ನು ಬಳಸಲು ಇಲ್ಲವೇ ಪುಸ್ತಕಗಳನ್ನು ಎರವಲು ರೂಪದಲ್ಲಿ ಪಡೆಯಲು ಬೇಕಾದ ಪುಸ್ತಕಗಳನ್ನು ಸಂಗ್ರಹಿಸುವ ಸ್ಥಳವೇ ಗ್ರಂಥಾಲಯಗಳು. ಗ್ರಂಥಾಲಯಗಳಲ್ಲಿ ಮೂರು ವಿಧಗಳು ಯಾವ್ಯಾವು ಅಂತ ನೋಡಿದಾಗ ಇಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳು, ಖಾಸಗಿ ಗ್ರಂಥಾಲಯಗಳು, ಶಾಲಾ ಕಾಲೇಜುಗಳ ಗ್ರಂಥಾಲಯಗಳು ಅಂತಕ್ಕಂಥ ನೋಡುತ್ತೇವೆ. ಓಕೆ, ಇಲ್ಲಿ ಮುಂದೆ ವಿವರಣೆ ನಾವು ನೋಡ್ತಾ ಹೋಗೋಣ. ಏನ್ ಕೊಟ್ಟಿದ್ದಾರೆ ಇಲ್ಲಿ? ಜ್ಞಾನಾಭಿವೃದ್ಧಿಗೆ ಮತ್ತು ಅಮೂಲ್ಯವಾದ ಸಮಯ ಸದುಪಯೋಗಕ್ಕೆ ಗ್ರಂಥಾಲಯಗಳು ಬಹಳ ಮುಖ್ಯ ಎನಿಸುತ್ತವೆ. ಗ್ರಂಥಾಲಯಗಳು ಪೀಳಿಗೆಯಿಂದ ಪೀಳಿಗೆಗೆ ಜ್ಞಾನವನ್ನು ಹಂಚುವ ಉನ್ನತ ಕಾರ್ಯವನ್ನು ಮಾಡುತ್ತದೆ. ಹಾ ಅಂತರಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಗ್ರಂಥಾಲಯದ ಮಹತ್ವದ ಅಂಶಗಳನ್ನು ನೋಡುವುದಾರೆ ಅಂತ ಇಲ್ಲಿ ಬರ್ದೇನೆ. ಗ್ರಂಥಾಲಯ ಮಹತ್ವದ ಏನೋ ಅಂಶಗಳು ನೋಡ್ತಾ ಹೋಗೋಣ. ಓಕೆ, ನೋಡಿ ಮಕ್ಕಳೇ, ಓದುಗರ ಹವ್ಯಾಸವುಳ್ಳವರಿಗೆ ಹಾಗೂ ಜ್ಞಾನದಾಹಿಗಳಿಗೆ ಗ್ರಂಥಾಲಯಗಳು ಕಾಮಧೇನುಗಳಾಗಿವೆ. ಇತಿಹಾಸ, ವಿಜ್ಞಾನ, ಭೂಗೋಳ, ರಾಜ್ಯಶಾಸ್ತ್ರ ಮುಂತಾದ ಬೇರೆ ಬೇರೆ ವಿಷಯಗಳ ಬಗ್ಗೆ ಜ್ಞಾನವನ್ನು ಒದಗಿಸುತ್ತವೆ. ಮಾನವನ ವ್ಯಕ್ತಿತ್ವ ವಿಕಸನಕ್ಕೆ ಸಹಕಾರಿಯಾಗಿದೆ. ಓದು ಮಾನವನ ಮನಸ್ಸಿಗೆ ನೆಮ್ಮದಿಯನ್ನು ಒದಗಿಸುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳು ಗ್ರಂಥಾಲಯಗಳು ತುಂಬಾ ಸಹಾಯಕವಾಗಿವೆ ಸಹಾಯವಾಗಿವೆ ಅಂತಕ್ಕಂಥದ್ದು. ಅದಾನಂತರ ನಮಗೆ ಗೊತ್ತಿರದ ಎಷ್ಟೋ ಸಮಸ್ಯೆಗಳಿಗೆ ಹಾಗೂ ಪ್ರಶ್ನೆಗಳಿಗೆ ಗ್ರಂಥಾಲಯಗಳು ಮಾಹಿತಿ ನೀಡುತ್ತವೆ ಅಂತಕ್ಕಂಥ ಬರಿಬೋದು. ಇಲ್ಲಿ ನೋಡಿ, ಉಪಸಂಹಾರ ಅಂತಕ್ಕಂಥದ್ದು. ಇಲ್ಲಿ ಉಪಸಂಹಾರ ಅಂತಕ್ಕಂಥ ಪೀಠಿಗೆ ಎಷ್ಟು ಮುಖ್ಯನೋ ಉಪಸಂಹಾರ ಕೂಡ ಅಷ್ಟೇ ಮುಖ್ಯ. ಓಕೆ, ನಿಮ್ಮ ಅಭಿಪ್ರಾಯ ಅಥವಾ ನಾಲ್ಕೈದು ಸಾಲುಗಳನ್ನು ತಿಳಿಸ್ತಾ ಹೋಗಿ. ಇಲ್ಲಿ ನೋಡಿ, ನಾವು ಗ್ರಂಥಾಲಯಗಳನ್ನು ಸದ್ಬಳಕೆ ಮಾಡಿಕೊಳ್ಳುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಗ್ರಂಥಾಲಯಗಳು ನಮಗೆ ಬೇಕಾದ ಜ್ಞಾನವನ್ನು ಕೊಡಲು ಸಿದ್ಧವಾಗಿವೆ. ಇವುಗಳ ಜ್ಞಾನವನ್ನು ಪಡೆಯಬೇಕೆಂಬ ಮನಸ್ಸು ನಮಗಿರಬೇಕು. ಆಗ ಮಾತ್ರ ಗ್ರಂಥಾಲಯಗಳ ಮಹತ್ವದ ನಮಗೆ ತಿಳಿಸುತ್ತದೆ ಅಂತ ನೋಡ್ಬೋದು ಮತ್ತೆ. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye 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 ಮಕ್ಕಳೇ.